Hi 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 hi.
ತುಳಜಾಪುರದ ಕಡೆಗೆ ಇದು ಮೊದಲನೇ ದಿವಸದ ಪಯಣ ಆಗಿರುತ್ತದೆ. ಈಗ ನಾವು DADGi ಗ್ರಾಮದಿಂದ ತುಳಜಾಪುರ ಕಡೆಗೆ ಹೋಗ್ತಾ ಇದ್ದೇವೆ. ಇವತ್ತು ನೈಟು ಬಸವ ಕಲ್ಯಾಣದಲ್ಲಿ 12 ಗಂಟೆಗೆ ಮತ್ತೆ ನಮ್ಮ ಪಯಣ ಅಲ್ಲಿಂದ ಶುರುವಾಗುತ್ತದೆ.
ಸ್ಟಾಪ್ ಆಗುತ್ತೆ.
ಸುನಿಲ್ ಅವರೇ, ನಾವು ಇವಾಗ ಎಲ್ಲಿಗೆ ಬಂದೆವು?
ಇವಾಗ ಮದಕಟ್ಟಿ ಕ್ರಾಸ್ ಹತ್ತಿರ ಪೆಟ್ರೋಲ್ ಪಂಪು. ಇಲ್ಲಿ ತುಳಜಾಪುರ್ ಹೋಗುವ ಪಾದಯಾತ್ರೆಗಳಿಗೆ ಮದಕಟ್ಟಿ ಗ್ರಾಮಸ್ಥರು ಹೋಗುವವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಅಣ್ಣನಿಗೆ ತುಂಬಾ ಧನ್ಯವಾದಗಳು.
ಆಯ್ ರಾಧಾ ಉದೇ ಉದೇ. ರವಿ, ಇದು ಏನ್ ಕಟ್ಲದ ಅದು? ಹಾಸ್ಟೆಲ್. ಆ ಮುಂದೆ ಸರ್ದಾರ್ ವಲ್ಲಭಾಯಿ ಸ್ಟ್ಯಾಚು ಅದಲ್ಲ, ಅದು ಎರಡನೇದು ಸ್ಟ್ಯಾಚು ಅದ ನೋಡ. ಫಸ್ಟ್ ಗುಜರಾತ್ದಾಗ, ಸೆಕೆಂಡ್ ಇಲ್ಲೇ ಸರ್ದಾರ್ ವಲ್ಲಭಾಯಿ ಸ್ಟ್ಯಾಚು. ಹಾಂ, ಬಸವಕಲ್ಯಾಣ ತಾಲೂಕನೇ ಅದ ಅದು.
ಗಾಯ್ಸ್, ನೀವು ನೋಡುತ್ತಿರುವ ಈ ದೃಶ್ಯ ಎಲ್ಲಿದೆ ಅಂದರೆ ನಮ್ಮೂರಿನಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿರುವ ಇದು ಸರ್ದಾರ್ ವಲ್ಲಭಾಯ್ ಸ್ಟ್ಯಾಚ್ಯೂ. ಇದು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಇವರು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿರುವ ಗೋರ್ಟಾ ಎಂಬ ಗ್ರಾಮವು 1948ರ ಗೋರ್ಟಾ ಹತ್ಯಾಕಾಂಡಕ್ಕೆ ಹೆಸರುವಾಸಿಯಾಗಿದೆ. ಐತಿಹಾಸಿಕವಾದ ಮಹತ್ವ ಘಟನೆಯಾಗಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಯೊಂದು ಸ್ಮರಿಸಲಾಗುತ್ತದೆ. ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಪ್ರತಿರೋಧ ಮತ್ತು ಸ್ವತಂತ್ರ ಭಾರತವನ್ನು ಸೇರಲು ಮಾಡಿದ ಪ್ರಯತ್ನಗಳಿಗೆ ಅವನ ಖಾಸಗಿ ಸೇನೆಯಾದ ರಜಾಕಾರರಿಂದ ಕೊಲ್ಲಲ್ಪಟ್ಟ ಸ್ಥಳೀಯ ನಿವಾಸಿ ಈ ಸ್ಮಾರಕವು ಗೌರವಿಸುತ್ತದೆ.
ತಮ್ಮ ಅವರು ಮುಚ್ಚಳಂಬ ಕಬ್ಬಿನ ಹಾಲು ವಿತರಣೆ ಮಾಡ್ತಾರೆ ಇವರು. ಗಣನ ತಮ್ಮ.
ಏ, ಬರ್ರಿ, ಎನರ್ಜಿ ಡ್ರಿಂಕ್. ಸುನಿಲ್ ಗವಾಸ್ಕರ್ ಬರ್ತಿದ್ದಾರೆ, ಎನರ್ಜಿ ಡ್ರಿಂಕ್ ಕೊಡ್ರಿ ಅವರಿಗೆ. ಇಲ್ಲ. ಇಲ್ಲ, ಇಲ್ಲ.